ನನ್ನ ಈ ಕಾಳಿನ ರೂಪ ಎಂಚ ಬತ್ತನು ಪನ್ಪುನ ಬಗ್ಗೆ ಒಂಜಿ ಕುತೂಹಲದ ಮಾಹಿತಿ ನಿಕಂಡ ಪಟ್ಟೋ ನೋಡು. ಈ ಕ್ರಿಸ್ತ ಶಕ ಸಾರತ್ತ ಆಜುನೋದು ಅಪಗ ತಂತ್ರಸಾರ ಅಂದ್ ಒಂಜಿ ಕೃತಿ ಬರ್ಪುಂಡು. ತಂತ್ರಸಾರ ಇನಿ ತಂತ್ರಶಾಸ್ತ್ರಗೂ ಬಾರಿ ಕೈತಲ್ದ ಕೃತಿ. ಈ ತಂತ್ರಸಾರ ಕೃತಿನ ಬರೈತಿನಾರು ನವದ್ವೀಪ ಕೃಷ್ಣಾನಂದ ಆಗಮವಾದೀಶ ಪನ್ಪುನಾರು. ನವದ್ವೀಪದ ಕೃಷ್ಣಾನಂದ ಆಗಮವಾದೀಶ ಪನ್ಪುನಾರು. ಈ ಪ್ರಾಚೀನ ಕಾಲುಡು ಇನಿಕಿಲ ಬಂಗಾಲ ಮೂಲಡು ಪುರ ನಿಖಲ್ ತುವೇರ ಸಾಧ್ಯ ಕಾಳಿ ಆರಾಧನೆ ನಡತೊಂದಿತ್ತೀನಿ ಘಟ ಆರಾಧನೆದ ಮೂಲಕ ಪಂಡ ಒಂಜಿ ಕಲಶ ದೀದು ಮಲ್ಪುನಂಚಿನ ಆರಾಧನೆ. ಇನಿಕಿಲ ನವರಾತ್ರಿ ದಿಂಜಾ ಕಡೆಟ್ ಘಟನ ದೀದ ಆರಾಧನೆ ಮಲ್ಪುನವು ಕ್ರಮ ಉಂಡು. ಅಂಚಿನ ಕ್ರಮಟು ಕಾಳಿ ಅವರ ಪ್ರೇರಣೆ ಕೊರಿಯಾಲಿಗೆ ಈ ಕೃಷ್ಣಾನಂದ ಆಗಮಾಧೀಶ ಏರುಲ್ಲೇರೋ ಆರ್ನ ಕನಟ್ಟು ತೋಜಿದು ಎಲ್ಲೆ ಪುಲ್ಯಂದ ಪೊರ್ತುಡು ಎನ್ನ ಸ್ವರೂಪನ ನಿಕ್ಲೆಗ್ ದರ್ಶನ ಮಲ್ತು ಕೊರ್ಪೆ. ಅಪಗ ಎಂಚ ಯಾನು ತೋಜಿದು ಬರ್ಪೇನ ಆ ನಮೂನಡಿ ಈ ಒಂಜಿ ಚಿತ್ರಪಟ ಇಜಿನೊಂಜಿ ಮಣ್ಣದ ಮೂರ್ತಿನ ಮಲ್ಪೊಡು ಒಂದು ಪ್ರೇರಣೆ ಅಂಡಿಗೆ. ಆರು ರಾತ್ರಿ ಕಾಳಿ ಪ್ರೇರಣೆಯನ್ನು ಪಡೆಯೊಂದು ಐಡ್ದು ಬೊಕ್ಕ ಪುಲ್ಯಂದ ಪೊರ್ತುಡು ಬಾಕಿಲು ಜತ್ತದು ಪಿದೈ ಬನ್ನಗ ಒರ್ತಿ ಮೇಪದೆ ಪೊಣ್ಣು. ಇದು ಬಾರಿ ಕುತೂಹಲದ ಸಂಗತಿ, ಬೊಕ್ಕ ಬಾರಿ ಸುಲಭ ನಿಕ್ಲೆ ಕೇನೇರ ತಿಕ್ಕೆರ ಸಾಧ್ಯ ಜಂದಿರ ಸಂಗತಿ, ಐಕೋಸ್ಕರ ಪಟ್ಟವನುವೆ. ಒಂಜಿ ಮೇಪದೆ ಪೊಣ್ಣು, ಮೇಪದೆ ಪಂಡ ಗೊಲ್ಲ ಪೊಣ್ಣು, ಈ ಗೋಮಾಳಡುಪ್ಪುನ ಪೆತ್ತ ಮೇಪವನಂಚಿನ ಪೊಣ್ಣು. ಮೇಪದೆ ಪೊಣ್ಣೊರ್ತಿ ಅಂಬಿದ ಬೇಲೆ ಮಲ್ತೊಂದಿತ್ತಲ್ಗೆ. ತನ್ನ ಬಲಗೈಟ್ಟು ಮಲ್ಲ ಅಂಬಿದ ಉಂಡೆ, ಎಡಗೈಟ್ಟು ಕಿನ್ಯ ಅಂಬಿದ ಉಂಡೆನು ಪತೊಂದು ಗೋಡೆಗೆ ಬೆರಣಿ ತಟ್ಟೊಂದು ಉಲ್ಲಲ್. ಆ ಪೊರ್ತುಡು ಅಲ್ಲಿ ಎಂಚೆತ್ತಲು ಬಂಡ ಇಂಕ ಬಾರಿ ಕುತೂಹಲ ಅಂಡಿ ಈ ಕತೆನು ಕೇನಾಗ ಆಲು ಬಲತ್ತ ಕಾರನು ಮಡಿತ್ತದು ಎಡತ್ತ ಕಾರನು ಉದ್ದಗು ಬುಡ್ದಿತ್ತ ಅಲ್ಲಿಗೆ. ಇಂಕ್ ಈ ಘಟನೆ ಏತು ಪ್ರೇರಣೆ ಅಂಡು ಪಂಡ ಇನಿ ಕೇರಳಡು ಕಾಳಿ ಕ್ಷೇತ್ರಡು ಭಗವತಿ ಪಾತ್ರಿ ಬಲಿಕಲ್ಲುಗು ಬಲಸುನೊಂಜಿ ಕ್ರಮ ಉಂಡು. ಅಪಗ ಆ ಪಾತ್ರಿ ಇಂದುವೇ ಬಂಗಿಡು ಉಪ್ಪೆ. ಇಲ್ಲಿ ಗಮನಿಸರು ಓಡೆಗೆ ಸಂಬಂಧ ಉಂಡು ತೂಲೆ ಒಂಜಿ ಶಾಸ್ತ್ರಕೃತಿಗಳ ಜನಪದ ಆಚರಣೆಗಳ ಇಂದುವೇ ಬಂಗಿಡುಪ್ಪು ಇಂದುವೇ ನಮ್ಮ ನಡು ಬಲಸುನು ಬಲಿಕಲ್ಲು ಇನಿ ಕುಡ್ಲಾಡು ಕೆಲವು ಕ್ಷೇತ್ರಗಳು ಆಪುಂಡವು. ಆ ನಮೂನಿಡ ತೋಜಿದ ಬತ್ತಾಲಿಗೆ ಕೃಷ್ಣಾನಂದರು ತದೇಕ ಚಿತ್ತರು ತೂಯಿನ ಪೊರ್ತುಡು ಆಲು ತನ್ನ ನಾಲೈನ ಪಿದೈ ಪಾಡ್ದು ನಾಚಿಕೆಯನ್ನು ವ್ಯಕ್ತ ಮಲ್ತಾಲಿಗೆ. ಅಪಗ ಕೃಷ್ಣಾನಂದರ ಗಾಂಡಿಗೆ ಕಾಳಿ ತನ್ನ ರೂಪನು ಓಯ ನಮೂನೆಡು ಒಂಜಿ ಒಂಜಿ ಬೇತರಿಡ್ತಿದ್ದು ತೋಜಾದು ಕೊರ್ಪೆಂದು ಪಂತಿನವು ಇಂದುವೇ ಆದುಪ್ಪುಂದು. ತಕ್ಷಣ ಒಂಜಿ ಮಣ್ಣದ ವಿಗ್ರಹನ ಮಲ್ತೇರಿಗೆ ಪ್ರತಿ ವರ್ಷ ಒಂಜಿ ಮಣ್ಣದ ವಿಗ್ರಹ ಮಲ್ತದು ಆ ವಿಗ್ರಹನ ವಿಸರ್ಜನೆ ಮಲ್ಪೇರು. ಬೊಕ್ಕ ಪ್ರತಿದಿನ ಒಂಜಿ ಮಣ್ಣದ ವಿಗ್ರಹನ ಮಲ್ತದ ಇನ್ನು ವಿಸರ್ಜನೆ ಮಲ್ಪೇರಿಗೆ ಬೊಕ್ಕ ಶಾಶ್ವತ ಬಾಯಿನಂಚಿನ ವಿಗ್ರಹ ಆರಾಧನೆ ಬತ್ತುಂಡು ಪನ್ಪುನೊಂಜಿ ಕತೆ ಉಂಡು. ತಂತ್ರಸಾರ ಕೃತಿತ ಆರಂಭದ ಪೀಠಿಕೆಡು ಈ ಮಹಾಂಕಾಳಿಗೆ ಸಂಬಂಧಪಟ್ಟಿನ ಕೃತಿ ಉಂಡು. ಅಂಚಾದು ಕಾಳಿನ ಸ್ವರೂಪ ಎಂಚ ಉಂಡಾಂಡು ಜನಪದೀಯವಾದ ಪನ್ಪುನಿಗೆ ದೆಡ್ಡೆ ಹಿನ್ನೆಲೆ.